ಜನಪ್ರತಿನಿಧಿಗಳ ಜೊತೆಗೆ ಸ್ಥಳಕ್ಕೆ ಹೋಗಿ ಭೇಟಿಯಾಗಿ ಸಾರ್ವಜನಿಕರ ಜೊತೆಗೆ ಮಾತನಾಡಿ ಮನವೊಲಿಸಿರಿ. ಯಾರಿಗೂ ಒತ್ತಾಯ ಮಾಡಲ್ಲ. ಸರ್ಕಾರಕ್ಕೆ ಆ ಸ್ಥಳದಲ್ಲಿ ಸೌಲಭ್ಯ ಕೊಡುವುದು ಕಷ್ಟವಾಗಿದೆ ಎಂದು ಬೆಳಗಾವಿ ಜಿಲ್ಲಾಧಿಕಾರಿಯಾದ ಮೊಹಮ್ಮದ್ ರೋಷನ್ ತಿಳಿಸಿದರು.
ಮಧ್ಯಾಹ್ನದ ವೇಳೆ ನಮ್ಮ ಖಾನಾಪುರ್ ತಾಲೂಕಿನಲ್ಲಿ ಗೋಂಜಿ ಹೋಬಳಿ ಕೊಂಗ್ಳ ಗ್ರಾಮದಲ್ಲಿ ಒಂದು ಘಟನೆ ನಮ್ಮ ಗಮನಕ್ಕೆ ಬಂತು.
ಏ ಅಣ್ಣ, ಕ್ಯಾಪ್ ಹೇಳತ್ತಂದ. ಏ, ನೀ ಕೊಡ್ಲನ?
ಒಬ್ಬ ವ್ಯಕ್ತಿ ಶ್ರೀ ವೆಂಕಟ್ರವರು, 52 ವರ್ಷದವರು, ಅವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಅವರನ್ನು ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಲಿಕ್ಕೆ ಅಲ್ಲಿ ಜನರು, ಆ ಗ್ರಾಮದ ನಿವಾಸಿಗಳು ಒಂದು ಕುರ್ಚಿನೂ ಪಲ್ಲಕ್ಕಿ ರೂಪದಲ್ಲಿ ಕನ್ವರ್ಟ್ ಮಾಡಿಕೊಂಡು ಅವರ ಭುಜದ ಮೇಲೆ ಎತ್ಕೊಂಡು ಬಂದಿದ್ದಾರೆ.
ಹಾಂ, ತೆಗಿ ಮತ್ತೆ ಬಂದ್ ಮಾಡಲ್ಲ. ನನ್ನ ಕ್ಯಾಪ್ ಬರ್ಬಾರ್ದು ನೋಡಿ. ಸಂಕಲ್ಪ, ಕ್ಯಾಪ್ ನಂದು ಕ್ಯಾಪ್ ತಲೆ ಮೇಲೆ.
ಆ ದೃಶ್ಯಗಳನ್ನು ನಾವು ನೋಡಿದ್ದೀವಿ. ಇದು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಭೀಮ್ಗಢ ಅರಣ್ಯದ ಒಳಗಡೆ ಇರೋ ನಿವಾಸಿಗಳಿಗೆ ಈ ಥರ ತೊಂದರೆಗಳು ಆಗ್ತಾ ಇರ್ತವೆ. ಹಿಂದಿನ ವರ್ಷನೂ ಒಂದೆರಡು ಗ್ರಾಮಗಳಲ್ಲಿ ಈ ಥರ ಸುದ್ದಿಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ. ಸರ್ಕಾರ ಮಟ್ಟದಿಂದ ನಾವು ಅಲ್ಲಿ ಕಾಡು ಒಳಗಡೆ ವ್ಯವಸ್ಥೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅವರನ್ನು ನಾವು ಪುನರ್ವಸತಿ ಸೌಲಭ್ಯಗಳನ್ನು ಕಲ್ಪಿಸೋದಕ್ಕೆ ಕ್ರಮವನ್ನು ವಹಿಸ್ತಾ ಇದ್ದೀವಿ.
ನಿಮ್ಗೆ ಯಾರು ಹಿಂದೆ ಬಂದ್ರು?
ಹಿಂದಿನ ವರ್ಷ ತಲೆವಾಡಿ ಅಂತ ಇದೇ ರೀತಿ ಒಂದು ಗ್ರಾಮದಲ್ಲಿ ಘಟನೆ ಆದಾಗ ಸರ್ಕಾರದಿಂದ ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಮುಖಾಂತರ ಇವರಿಗೆ ಪುನರ್ವಸತಿ ಕಲ್ಪಿಸಲಿಕ್ಕೆ ಒಂದು ಸ್ಕೀಮ್ ಇತ್ತು. ಆ ಸ್ಕೀಮ್ ಅಡಿಯಲ್ಲಿ ಸರಿಸುಮಾರು 30 ಕುಟುಂಬಗಳಿಗೆ ಒಟ್ಟು ಸೇರಿ 140 ಜನರನ್ನು ಆ ಕಾಡು ಒಳಗಡೆಯಿಂದ ನಾವು ಹೊರಗಡೆಗೆ ತಗೊಂಡು ಬರಲಿಕ್ಕೆ ಸಾಧ್ಯವಾಗಿದೆ. ಈ ವರ್ಷ ನಾವು ಅಮ್ಗಾಂವ್ ಊರನ್ನು ಅದೇ ರೀತಿ ಈಗ ಕೊಂಗ್ಳ ಊರಲ್ಲಿ ಏನು ತೊಂದರೆ ಆಗಿದೆ ಆ ಊರ ನಿವಾಸಿಗಳ ಜೊತೆನೂ ನಾವು ಮಾತುಕತೆಯನ್ನು ನಡೆಸಿ, ನಾನು DFO ಅವರು ಅಲ್ಲಿ ಎಲ್ಲ ಜನಪ್ರತಿನಿಧಿಗಳ ಜೊತೆ ಅಲ್ಲಿ ಹೋಗಿ ಭೇಟಿ ಕೊಟ್ಟು ಅವರ ಜೊತೆ ಮಾತಾಡಿ ಮನವೊಲಿಸಿ, ಇದು ವಾಲಂಟ್ರಿ ಸ್ಕೀಮ್ ಆಗಿರುತ್ತದೆ, ನಾವು ಏನು ಒತ್ತಡ ಹಾಕಲ್ಲ. ಸೊ ಫಾರೆಸ್ಟ್ ತಮಗೆ ಲಾಸ್ ಬಗ್ಗೆ, ಕಾನೂನು ಬಗ್ಗೆ ಗೊತ್ತಿದೆ. ಬಹಳ ಅಲ್ಲಿ ಸೌಲಭ್ಯ ಕೊಡೋದು ಸರ್ಕಾರಕ್ಕೂ ಬಹಳ ಕಷ್ಟವಾಗುತ್ತದೆ. ಸೊ ಅವರು ಹೊರಗಡೆ ಜನ ವಸತಿ ಪ್ರದೇಶಗಳಿಗೆ ಅವರು ಬಂದಿದ್ದಾರೆ ಅಂದರೆ ಅದು ಬಹಳ ಸೂಕ್ತ ಅಂತ ಹೇಳಿ ಅವರಿಗೆ ಮನವೊಲಿಸಿ ಅವರನ್ನು ಈ ಸ್ಕೀಮ್ ಅಡಿಯಲ್ಲಿ ತಗೊಂಡು ಬರಲಿಕ್ಕೆ ನಾವು ಪ್ರಯಾಸ ಪಡ್ತೀವಂತ ತಮ್ಮೆಲ್ಲರ ಪರವಾಗಿ, ತಮ್ಮೆಲ್ಲರ ಮುಖಾಂತರ ನಾನು ತಮ್ಮ ಪ್ರೇಕ್ಷಕರಿಗೆ ಹೇಳಲಿಕ್ಕೆ ಬಯಸುತ್ತೇನೆ.